ಪ್ರಸಂಗಿಸುವಾಗ, ಪೌಲನು ದೈವಿಕವಾದ ಸಂದೇಶವನ್ನು ಕೊಡುವಾಗ, ಪೌಲನು ಯಾವಾಗಲೂ ಕೂಡ ಅವರ ಹೃದಯ ಸಿದ್ಧವಾಗಿದೆಯಾ ಯೋಚನೆ ಮಾಡ್ತಾ ಇದ್ದ. ನಿನ್ನ ಹೃದಯ ಸಿದ್ಧವಾಗಿರಬೇಕು. ದೇವರ ವಾಕ್ಯವನ್ನ ಕೇಳಿಸಿಕೊಳ್ಳುವುದಕ್ಕಾಗಿ ನಿನ್ನ ಹೃದಯ ಸಿದ್ಧವಾಗಿರಬೇಕು. ಎಷ್ಟೋ ಜನರು ಯಾಕೆ ಅವರ ಜೀವಿತದಲ್ಲಿ ನಂಬಿಕೆ ಇರೋದಿಲ್ಲ? ಯಾಕೆ ಅವರ ಜೀವಿತದಲ್ಲಿ ನಂಬಿಕೆ ಉದ್ಭವ ಆಗೋದಿಲ್ಲ? ಯಾಕೆ ಅವರು ದೊಡ್ಡ ಕಾರ್ಯಗಳನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ? ಯಾಕೆ ದೇವರಿಂದ ದೊಡ್ಡ ಆಶೀರ್ವಾದಗಳನ್ನ ಪಡ್ಕೊಳಕ್ ಆಗೋದಿಲ್ಲ ಅಂತಂದ್ರೆ, ಕೇಳಿಸಿಕೊಳ್ಳುವುದರಿಂದ ನಂಬಿಕೆ ಹುಟ್ಟುತ್ತೆ. ಕೇಳಿಸಿಕೊಳ್ಳೋದ್ರಿಂದ ನಂಬಿಕೆ ಹುಟ್ಟುತ್ತೆ. ಆ ನಂಬಿಕೆ ನಮ್ಮನ್ನು ಭಂಗಪಡಿಸುತ್ತೆ. ನಮಗೆ ಏನ್ ನಂಬಿಕೆ ಇರುತ್ತೋ ಆ ನಂಬಿಕೆ ನಮ್ಮನ್ನ ಸಾರ್ಥಕದ ಕಡೆಗೆ ನಡೆಸುತ್ತೆ. ಅದನ್ನ ಅಚೀವ್ ಮಾಡ್ಲಿಕ್ಕೆ ನಮ್ಮನ್ನು ನಡೆಸುತ್ತೆ. What you listen, you will believe. ನೀನ್ ಏನ್ ಕೇಳಿಸ್ಕೊಳ್ತೀಯೋ ಅದನ್ನ ನಂಬ್ತೀಯ. ಇವತ್ತಿನ ದಿನ ಯಾಕೆ ದೇವರ ಮಕ್ಕಳಿಗೆ ಅವರ ಜೀವಿತದಲ್ಲಿ ಪರಿಪೂರ್ಣ ನಂಬಿಕೆ ಬರ್ತಾ ಇಲ್ಲ? ಯಾವುದನ್ನಾದ್ರೂ ನಂಬಿ ಆ ನಂಬಿಕೆಯಲ್ಲಿ ಅವರು ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಯಾಕೆ ಆಗ್ತಾ ಇಲ್ಲ? ಯಾಕೆ ಅವರ ಆಶೀರ್ವಾದಗಳಲ್ಲಿ ಇರೋಕ್ ಆಗ್ತಾ ಇಲ್ಲ ಅಂತ ನಾವು ನೋಡುವಾಗ, the problem is the listening. ಕೇಳಿಸಿಕೊಳ್ಳುವುದೇ ಸಮಸ್ಯೆ. ನ್ಯೂಸ್ನ ಬಹಳಷ್ಟು ನೀ ಕೇಳಿಸ್ಕೊಂಡು ನೋಡು, ನಿನಗೆ ಆತ್ಮಿಕ ಜೀವಿತದ ನಂಬಿಕೆ ಬರಲ್ಲ. ನಿನಗೆ ಅರ್ಥ ಆಗುವುದಕ್ಕಾಗಿ ಒಂದು ಸಂಗತಿಯನ್ನ ಹೇಳ್ತೇನೆ. ಉದಾಹರಣೆಗೆ, ಜಾಸ್ತಿ ನೀನು ಯಾರ ಜೊತೆ ಮಾತನಾಡ್ತಿರ್ತೀಯೋ ಆ ವ್ಯಕ್ತಿ ಇನ್ನೊಬ್ಬರ ಬಗ್ಗೆ ನಿನಗೆ ತಪ್ಪಾದ ಮಾಹಿತಿ ಕೊಡ್ತಾ ಇದ್ರೆ, ತಪ್ಪಾದದನ್ನ ಹೇಳ್ತಾನೆ ಇದ್ರೆ, ಹೇಳ್ತಾನೆ ಇದ್ರೆ, ಆ ವ್ಯಕ್ತಿ ಬಗ್ಗೆ ನಿನಗೆ ಒಳ್ಳೆಯ ಒಂದು ಒಪಿನಿಯನ್ ಬರೋದು ಇಲ್ಲ. ಮತ್ತೆ ಆ ವ್ಯಕ್ತಿ ತಿರುಗಿ ನಂಬೋದಕ್ಕಾಗೋದು ಇಲ್ಲ. ತಿರುಗಿ ಆ ವ್ಯಕ್ತಿ ಜೊತೆ ಸಂಬಂಧ ಇಟ್ಕೊಳ್ಳೋಕ್ ಆಗೋದು ಇಲ್ಲ. ತಿರುಗಿ ಆ ವ್ಯಕ್ತಿಯ ಪ್ರೀತಿಸಕ್ ಆಗೋದೇ ಇಲ್ಲ. ಎಷ್ಟು ನೀನು ಮತ್ತೊಬ್ಬರ ಬಗ್ಗೆ ಕೆಟ್ಟದನ್ನ ಕೇಳಿಸ್ಕೊಳ್ತಲೇ ಇರ್ತೀಯೋ, ಉದಾಹರಣೆಗೆ, ಅಕ್ಕಯ್ಯಮ್ಮ ಸರಿ ಇಲ್ಲ, ಸರಿ ಇಲ್ಲ ಅಂತ 10 ಸಾರಿ ನೀನು ಒಬ್ಬರಿಗೆ ಹೇಳಿ ನೋಡು. ತಿರುಗಿ ನೀನು ಅವ್ರು ನೋಡುವಾಗ ನಿನಗೇನ್ ಬರುತ್ತೆ ಗೊತ್ತಾ? ಅವ್ರು ಸರಿ ಇಲ್ಲ ಅಂತಾನೆ ಬರುತ್ತೆ. ಅವ್ರು ಸರಿ ಇದ್ರು ಸರಿ ಇಲ್ಲ ಅಂತಾನೆ ಬರುತ್ತೆ. The problem, the root cause problem is the listening. ಕೇಳಿಸಿಕೊಳ್ಳುವುದರಿಂದ ನಂಬಿಕೆ ಹುಟ್ಟುತ್ತಂತೆ. ಇವತ್ತು ನಿನ್ ಜೀವಿತದಲ್ಲಿ ದೇವರ ಮೇಲೆ ಯಾಕೆ ನಂಬಿಕೆ, ಪೂರ್ಣ ನಂಬಿಕೆ ಬರಕ್ಕಾಗ್ತಾ ಇಲ್ಲ ಗೊತ್ತಾ? You are listening something. ನೀನ್ ಏನನ್ನು ಕೇಳಿಸ್ಕೊಳ್ತಾ ಇದೀಯಾ? ಇವತ್ತು ಸಂಬಂಧಗಳು ಯಾಕೆ ಕೆಟ್ಟೋಗ್ತಾ ಇದೆ ಅಂತಂದ್ರೆ ಕೇಳಿಸ್ಕೊಳ್ಳೋದ್ರಿಂದ. ಇವತ್ತು ಒಳ್ಳೆ ರಿಲೇಶನ್ಶಿಪ್ ಹಾಳಾಗ್ತಾ ಇರೋದು ಏನಕ್ಕೆ ಅಂತಂದ್ರೆ ಯಾರೊಬ್ಬರಿಂದ ಕೇಳಿಸ್ಕೊಳ್ತಾ ಇರೋದ್ರಿಂದ. ಯಾಕೆ ಇವತ್ತು ಕುಟುಂಬದಲ್ಲಿ ನಂಬಿಕೆಯುಳ್ಳ ಜೀವಿತವನ್ನು ಜೀವಿಸಕ್ಕಾಗ್ತಾ ಇಲ್ಲ ಅಂದ್ರೆ, something we are listening.
ನಾವು ಯಾವುದನ್ನು ಕೇಳಿಸ್ಕೊಳ್ತಾ ಇದ್ದೇವೆ, ಬೇಡದೇ ಇರುವಂತ ಸಂಗತಿಗಳನ್ನ ಕೇಳಿಸ್ಕೊಳ್ತಾ ಇದ್ದೇವೆ. ಬೇಡದೇ ಇರುವಂತ ವ್ಯಕ್ತಿಗಳಿಂದ ಬೇಡದೇ ಇರುವಂತ ಸಂಗತಿಗಳನ್ನ ಕೇಳಿಸ್ಕೊಳ್ತಾ ಇರೋದ್ರಿಂದ ನಮಗೆ ಪ್ರೀತಿ ಕಡಿಮೆ ಆಗ್ತಾ ಇದೆ, ರಿಲೇಶನ್ಶಿಪ್ ಕಡಿಮೆ ಆಗ್ತಾ ಇದೆ, ತಂದೆ ಮಕ್ಕಳ ಮಧ್ಯದಲ್ಲಿ ಪ್ರೀತಿ ಕಡಿಮೆ ಆಗ್ತಾ ಇದೆ, ತಂದೆ ತಾಯಿಗಳು ಮಕ್ಕಳ ಮಧ್ಯದಲ್ಲಿ ಪ್ರೀತಿ ಕಡಿಮೆ ಆಗ್ತಾ ಇದೆ. ಒಬ್ಬ ಹುಡುಗ ಒಂದು ಕುಟುಂಬದಲ್ಲಿ ಹೆಣ್ಣು ಮಕ್ಕಳ ಜೊತೆ ಸಂಪರ್ಕ ಇಟ್ಕೊಂಡಾಗ ತಂದೆ ತಾಯಿಗಳನ್ನ ಹೆಣ್ಣು ಮಕ್ಕಳು ಯಾಕೆ ದ್ವೇಷ ಮಾಡ್ತಾ ಇದ್ದಾರೆ ಅಂದ್ರೆ, ಆ ಅವಿವೇಕಿ ಕಳ್ಳ ತನ್ನ ಆ ಮೋಸಕರವಾದ ಪ್ರೀತಿಯಿಂದ ಕುಟುಂಬದ ಬಗ್ಗೆ ತಪ್ಪಾದ ಛಾಯೆಯನ್ನು ತರ್ತಾ ಇರೋದ್ರಿಂದ ಆ ಹೆಣ್ಣು ಮಕ್ಕಳಿಗೆ ಆ ಕುಟುಂಬದ ಮೇಲೆ ಭಯಭಕ್ತಿ ಹೋಗ್ತಾ ಇದೆ. ತನ್ನ ಸಾಕಿ ಸಲುಹಿದಂತ ಹೆತ್ತಂತ ತಂದೆ ತಾಯಿಗಳಿಗೆ ಆ ಒಂದು ಗೌರವ ಹೊರಟೋಗ್ತಾ ಇದೆ, because they are listening from the false people. ಅವರು ಯಾವುದೋ ತಪ್ಪಾದ ಜನರಿಂದ ತಪ್ಪಾದದನ್ನು ಕೇಳಿಸ್ಕೊಳ್ತಾ ಇರೋದ್ರಿಂದ ಅವರು ತಪ್ಪಾದದನ್ನ ಆರಿಸ್ಕೊಳ್ತಾ ಇದ್ದಾರೆ. ನೀನ್ ನ್ಯೂಸ್ ಜಾಸ್ತಿ ನೋಡ್ತಾ ಇದ್ರೆ ನಿನಗೆ ಅದ್ರ ಮೇಲೆ ಗಮನ ಇರುತ್ತೆ ಹೊರತು ದೇವರ ವಾಕ್ಯದ ಮೇಲೆ ಗಮನ ಬರಲ್ಲ. ಪ್ರಾಪಂಚಿಕವಾದ ಕಾರ್ಯಗಳನ್ನ ಜಾಸ್ತಿ ಕೇಳಿಸ್ಕೊಳ್ತಾ ಇದ್ರೆ ನಿನಗೆ ವಾಕ್ಯದ ಮೇಲೆ ಗಮನ ಬರೋದಿಲ್ಲ, ವಾಕ್ಯದ ಮೇಲೆ ನಂಬಿಕೆ ಬರೋದಿಲ್ಲ. ಲೋಕದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಬಹಳ ನೀನು ಪ್ರಾಪಂಚಿಕವಾದದನ್ನ ಬಹಳ ಕೇಳಿಸ್ಕೊಂಡಾಗ ನಿನಗೆ ಪ್ರಾಪಂಚಿಕವಾದ ಆಲೋಚನೆಗಳೇ ಬರುತ್ತೆ ಹೊರತು ದೇವರ ಮೇಲೆ ನಂಬಿಕೆ ಬರಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೇಳಿಸಿಕೊಳ್ಳುವುದರಿಂದ ನಂಬಿಕೆ ಹುಟ್ಟುತ್ತಂತೆ. ಒಬ್ಬರ ಮೇಲೆ ನಿನಗೆ ನಂಬಿಕೆ ಬರಬೇಕು, ದೇವರ ಮೇಲೆ ನಂಬಿಕೆ ಬರಬೇಕು, ತಂದೆ ತಾಯಿಗಳ ಮೇಲೆ ನಂಬಿಕೆ ಬರಬೇಕು, ಮಕ್ಕಳ ಮೇಲೆ ನಂಬಿಕೆ ಬರಬೇಕು, ಮಕ್ಕಳಿಗೆ ತಂದೆ ತಾಯಿಗಳ ಮೇಲೆ ಬರಬೇಕು, ಗಂಡನಿಗೆ ಹೆಂಡತಿ ಮೇಲೆ ಬರಬೇಕು, ಹೆಂಡತಿ ಗಂಡನ ಮೇಲೆ ಬರ್ಬೇಕಂದ್ರೆ they should listen the good good things they should listen. ಒಳ್ಳೆಯದನ್ನ ಕೇಳಿಸಿಕೊಂಡಾಗ ಒಳ್ಳೆ ಮನೋಭಾವನೆ, ಒಳ್ಳೆ ವಾಕ್ಯವನ್ನ ಕೇಳಿಸಿಕೊಂಡಾಗ ಒಳ್ಳೆ ನಂಬಿಕೆ, ಒಳ್ಳೆಯವರ ಜೊತೆಯಲ್ಲಿ ಮಾತನಾಡಿದಾಗ ಒಳ್ಳೆಯ ಸಂಗತಿಗಳು, ಒಳ್ಳೆಯತನ ಬಿಲ್ಡಪ್ ಆಗುತ್ತೆ. ನೀವು ಎಷ್ಟು ಜನರು ನೀನು ಮನೆ ಅಕ್ಕಪಕ್ಕದವ್ರ ಜೊತೆ ಕೂತ್ಕೊಂಡು ಅವ್ರ ಸಂಸಾರ ಹಿಂಗಂತೆ, ಇವ್ರ ಸಂಸಾರ ಹಿಂಗಂತೆ, ಅವ್ರ ಕಣ್ಣು ಹಿಂಗಿತ್ತೆ, ಇದು ಹಿಂಗಿತ್ತಂತೆ, ಅವ್ನ ಹಿಂಗ್ ಓಡೋದಂತೆ, ಇವ್ನ ಹಿಂಗ್ ಕುಡ್ದಂತೆ, ಇವ್ನ್ ತಿಂದಂತೆ, ನಾನ್ ಬಾಯಲ್ಲಿ ಒಳ್ಳೆ ಎಲ್ಲರಿಗೆ ಬಂತಂತೆ. ಎಷ್ಟು ನೀವು ತಪ್ಪಾದದನ್ನ ಕೇಳಿಸ್ಕೊಳ್ತೀರೋ ಅಷ್ಟು ನಿಮ್ಮ ಜೀವಿತದಲ್ಲಿ ತಪ್ಪಾದ ವ್ಯಕ್ತಿಗಳ ಜೊತೆ ಹೆಜ್ಜೆ ಹಾಕ್ತೀರಿ. ಎಷ್ಟು ತಪ್ಪಾದ ವ್ಯಕ್ತಿಗಳ ಜೊತೆ ಹೆಜ್ಜೆ ಹಾಕ್ತೀರೋ ಅಷ್ಟು ತಪ್ಪಾದ ಭವಿಷ್ಯವನ್ನು ಆರಿಸ್ಕೊಳ್ತೀರಿ. ಎಷ್ಟು ತಪ್ಪಾದ ಭವಿಷ್ಯವನ್ನು ಆರಿಸ್ಕೊಳ್ತೀರೋ ಅಷ್ಟು ಸಂಕಟವನ್ನ ಅನುಭವಿಸ್ತೀರಿ. Don't listen.
ಸೈತಾನನಿಗೆ ಕಿವಿ ಕೊಡಬೇಡ. ಸೈತಾನಿಗೆ ಸಂಬಂಧಪಟ್ಟಂತ ವ್ಯಕ್ತಿಗಳಿಗೆ ಕಿವಿ ಕೊಡಬೇಡ. ಲೋಕಕ್ಕೆ ಸಂಬಂಧಪಟ್ಟಂತ ಕಾರ್ಯಗಳಿಗೆ ಜಾಸ್ತಿ ಕಿವಿ ಕೊಡಬೇಡ. ಪ್ರಾಪಂಚಿಕವಾದ ಕಾರ್ಯಗಳಿಗೆ ಜಾಸ್ತಿ ಕಿವಿ ಕೊಡಬೇಡ. ನಿನ್ನ ನಂಬಿಕೆ ಹಾಳಾಗುತ್ತೆ. ಅದರಿಂದ ಹೆಚ್ಚು ದೇವರ ವಾಕ್ಯವನ್ನು ಕೇಳಿಸ್ಕೊಳ್ರಿ. ಒಳ್ಳೆಯವರು ಯಾರು, ಒಳ್ಳೆಯ ವ್ಯಕ್ತಿಗಳು ಯಾರು, ಒಳ್ಳೆಯ ಗುಣ ಇರುವಂತವರು ಯಾರು, ಒಳ್ಳೆಯ ಸಹವಾಸ ಯಾವುದು? ದುಸ್ಸಹವಾಸವು ಸದಾಚಾರವನ್ನ ಕೆಡಿಸುತ್ತದೆ. ದುಸ್ಸಹವಾಸ ಸದಾಚಾರವನ್ನ ಕೆಡಿಸುತ್ತದೆ, ನಿನ್ನ ಆತ್ಮಿಕ ಜೀವಿತವನ್ನ ಕೆಡಿಸುತ್ತದೆ. ಒಂದು ಕಾಲಘಟ್ಟಗಳಲ್ಲಿ ಜನರು ಆತ್ಮಿಕವಾಗಿ ನಡೀತಾ ಇದ್ರು. ಆತ್ಮಿಕವಾದ ಜೀವನ, ಆತ್ಮಿಕವಾದ ಆರಾಧನೆ, ಆತ್ಮಿಕವಾದ ಮಾತು, ಆತ್ಮಿಕವಾದ ಸಂಗತಿಗಳು ಆತ್ಮಿಕವಾಗಿ ಆದುದರಿಂದ ಜನರು ಆತ್ಮಿಕವಾಗಿ ನಡೀತಾ ಇದ್ರು. ಯಾಕಂದ್ರೆ ಅವರ ಸಹವಾಸವು ಕೂಡ ಆತ್ಮಿಕವಾಗಿತ್ತು. ಈ ದಿನಗಳಲ್ಲಿ ದುಸ್ಸಹವಾಸವು ಸದಾಚಾರವನ್ನು ಕೆಡಿಸ್ತದೆ. ದುಸ್ಸಹವಾಸ, ಯಾರ ಜೊತೆ ಜಾಸ್ತಿ ಸಹವಾಸ, ಯಾರ ಜೊತೆ ಜಾಸ್ತಿ ಕೇಳಿಸ್ಕೊಳ್ತೀಯೋ ಅವರಂಗೆ ನೀನಾಗ್ತೀಯ. ನನ್ನ ಜೀವಿತದಲ್ಲಿ ಅನೇಕ ಜನರನ್ನ ಕಂಡೆ, ಸಾವಿರಾರು ಜನರನ್ನ ಕಂಡೆ, ಲಕ್ಷಾಂತರ ಜನರ ಮಧ್ಯದಲ್ಲಿ ನಾನು ಕೇಳಿಸಿಕೊಂಡಂತ ಸಂಗತಿಗಳು ಇಷ್ಟು ವರ್ಷಗಳ ಜೀವಿತದಲ್ಲಿ ನಾನು ನೋಡಿದ ಮಟ್ಟಿಗೆ, what you listen, you will become. ನೀನೇನ್ ಕೇಳಿಸ್ಕೊಳ್ತೀಯೋ ಅದೇನಾಗ್ತೀಯ. ಚಾಡಿ ಜಾಸ್ತಿ ಕೇಳಿಸ್ಕೊಳ್ಳಿ, ನೀನು ಚಾಡಿಗಾರನಾಗ್ತೀಯ. ಸುಳ್ಳನ್ನು ಜಾಸ್ತಿ ಕೇಳಿಸ್ಕೊಳ್ಳಿ, ನೀನು ಸುಳ್ಳುಗಾರನಾಗ್ತೀಯ. ವಂಚನೆ ಜನರ ಜೊತೆ ಜಾಸ್ತಿ ಇರಿ, ನೀವು ವಂಚನೆಗೊಳಗಾಗ್ತೀರ. ಮೋಸ ಮಾಡೋರ್ ಜೊತೆ ಜಾಸ್ತಿ ಇರಿ, ನೀವು ಮೋಸ ಹೋಗ್ತೀರ. ದೇವ್ರ ಜೊತೆ ಜಾಸ್ತಿ ಇರಿ, ಮೋಸ ಹೋಗಲ್ಲ. ವಾಕ್ಯದ ಜೊತೆ ಜಾಸ್ತಿ ಇರಿ, ಮೋಸ ಹೋಗಲ್ಲ. ಪವಿತ್ರಾತ್ಮನ ಜೊತೆ ಜಾಸ್ತಿ ಇರಿ, ದೇವರು ನಡೆಸ್ತಾರೆ. This is the difference between godly peoples and ungodly people. ಪ್ರಿಯ ಸಹೋದರ ಸಹೋದರಿ, what you listen, you will become. ಏನ್ ಕೇಳಿಸ್ಕೊಳ್ತೀವೋ ಅದನ್ನ ಆಗ್ತೀಯ. ಈಗ ಅರ್ಥ ಆಗ್ತಾ ಇದೆಯಾ ಯಾಕೆ ಎಷ್ಟೋ ಸರಿ ಸಂಬಂಧಗಳು ಹಾಳಾಗ್ತಾ ಇದೆ, ಕುಟುಂಬಗಳು ಹಾಳಾಗ್ತಾ ಇದೆ, ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆ, ಮಕ್ಕಳು ತಂದೆ ತಾಯಿಗಳ ಮಧ್ಯದಲ್ಲಿ ಸಮಸ್ಯೆ, ಬಾಸ್ ಎಂಪ್ಲಾಯೀಸ್ ಮಧ್ಯದಲ್ಲಿ ಸಮಸ್ಯೆ. ಬಾಸ್ ಚೆನ್ನಾಗೇ ಇರ್ತಾನೆ, ಎಂಪ್ಲಾಯೀಸ್ ಯಾರೋ ಏನು ಹೇಳ್ಕೊಡ್ತಿರ್ತಾನೆ, ಎಂಪ್ಲಾಯಿ ಅವನ್ ಕೆಲಸ ಮಾಡೋನು ಅವ್ರ ಹತ್ರ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಹಾಳಾಗ್ತಾ ಇರ್ತಾನೆ. ಕೇಳಿಸಿಕೊಳ್ಳುವ ವಿಷಯದಲ್ಲಿ ಬಿ ವೆರಿ ಕೇರ್ಫುಲ್. ಕೇಳಿಸಿಕೊಳ್ಳುವಂತ ವಿಷಯದಲ್ಲಿ ಬಹು ಜಾಗರೂಕತೆಯಿಂದ ಇರು. ಯಾರ ಹತ್ರ ಏನ್ ಮಾತನಾಡ್ತಾ ಇದೆಯಾ, ಯಾರ ಹತ್ರ ಏನ್ ಕೇಳಿಸ್ಕೊಳ್ತಾ ಇದೆಯಾ, ಬಿ ವೆರಿ ಕೇರ್ಫುಲ್. ದುಸ್ಸಹವಾಸ ಸದಾಚಾರ. ನೀನ್ ಯಾರಿಗೆ ಏನ್ ಹೇಳ್ಕೊಡ್ತಾ ಇದೆಯಾ, ಯಾರಿಗೆ ಏನ್ ಹೇಳ್ತಾ ಇದೆಯಾ, ಬಿ ವೆರಿ ಕೇರ್ಫುಲ್. ನಾನು ಅದಕ್ಕೆ ಬಹಳ ಪ್ರಾಮುಖ್ಯ. ನನ್ನ ಮಕ್ಕಳನ್ನ ಹೇಳ್ಕೊಡ್ಬೇಕಾದ್ರೆ ಅಷ್ಟೇ, ಜ್ಞಾನವನ್ನೇ ಹೇಳ್ಕೊಡ್ತೀನಿ, ಒಳ್ಳೆಯದನ್ನೇ ಹೇಳ್ಕೊಡ್ತೀನಿ, ಸಂಸಾರದ ಬಗ್ಗೆ ಹೇಳ್ಕೊಡ್ತೀನಿ, ಕುಟುಂಬದ ಬಗ್ಗೆ ಹೇಳ್ಕೊಡ್ತೀನಿ, ಜೀವನದ ಮೌಲ್ಯಗಳ ಬಗ್ಗೆ ಹೇಳ್ತೀನಿ. ನೀನ್ ಹಿಂಗಿರ್ಬೇಕು, yes, you should be like this. ಯಾಕಂದ್ರೆ ನಾನು ಹೇಳ್ಕೊಡುವಾಗ ಆ ಮಕ್ಕಳು ಸಮಾಜದಲ್ಲಿ ಒಳ್ಳೆಯದನ್ನ ಮಾಡುವುದಕ್ಕೆ ಸಾಮರ್ಥ್ಯವುಳ್ಳವರಾಗಬೇಕು.
ಕೇಳಿಸಿಕೊಳ್ಳುವುದರಿಂದ ನಂಬಿಕೆ ಹುಟ್ಟುತ್ತೆ. ಯಾಕೆ ಎಷ್ಟು ಜನರಿಗೆ ನಂಬಿಕೆ ಬರ್ತಾ ಇಲ್ಲ? ಯಾಕೆಂದ್ರೆ ಕೇಳಿಸ್ಕೊಳ್ಳೋದ್ರಿಂದ, ಸರಿಯಾದ ರೀತಿಯಲ್ಲಿ ಕೇಳಿಸ್ಕೊಳ್ಳ. ಆಮೇಲೆ.